ಫ್ರೆಂಡ್ಸ್ ನಮಸ್ಕಾರ. ಈಗ ಸದ್ಯಕ್ಕೆ ಕಾಡಾನೆ ಕಾರ್ಯಾಚರಣೆ ಅಂದ್ರೆ ಕಾಡಾನೆಗಳಿಂದ ಓಡಿಸುವಂತಹ ಕಾರ್ಯಾಚರಣೆಗೆ ನಮ್ಮ ಒಂದು ಸಾಕಾನೆಗಳು ದುಬಾರೆ ಕ್ಯಾಂಪ್ನಿಂದ 6 ಆನೆಗಳು ಮತ್ತೆ ಮತ್ತಿಗೋಡು ಕ್ಯಾಂಪ್ನಿಂದ 2 ಆನೆಗಳು ಹೋಗಿದ್ದಾವೆ. ಸೊ ಯಾವೆಲ್ಲ ಆನೆಗಳು ಅಂತ ನೋಡೋದಾದ್ರೆ ಮತ್ತಿಗೋಡಿಂದ 2 ಆನೆಗಳು, ಮಹೇಂದ್ರ ಮತ್ತೆ Bhima. ಸೊ Abhimanyu ಹೋಗಿಲ್ಲ, ದಸರಾ ಆಗೋ ತನಕ Abhimanyu ಎಲ್ಲೂ ಕೂಡ ಕರ್ಕೊಂಡು ಹೋಗೋದಿಲ್ಲ ಮತ್ತೆ ಎಲ್ಲೂ ಕೂಡ ಕಾಣಿಸ್ಕೊಳ್ಳಲ್ಲ. ಕೇವಲ ಮೈಸೂರಿನಲ್ಲಿ ಅರಮನೆಯಲ್ಲಿ ಮಾತ್ರ ನೋಡೋಕೆ ಸಾಧ್ಯ Abhimanyu ನ. ಸೊ ದುಬಾರೆ ಕ್ಯಾಂಪ್ನಿಂದ ಯಾವ ಆನೆಗಳು ಕಾಡಾನೆಗಳನ್ನು ಓಡಿಸೋಕೆ ಬನ್ನೇರ್ಘಟ್ಟ ಭಾಗಕ್ಕೆ ಹೋಗಿದೆ ಅಂತ ನೋಡೋದಾದ್ರೆ ಕಂಜನ್ ಅಂತ, ನಂತರದಲ್ಲಿ ಧನಂಜಯ, ಹರ್ಷ, ಸುಗ್ರೀವ, ಪ್ರಶಾಂತ, ನಂತರದಲ್ಲಿ ಅಜಯ್ ಅಂತ ಒಂದು ಆನೆ ಇದೆ. ಸೊ ನೋಡಿರ್ತೀರ ಲಾಸ್ಟ್ ಟೈಮ್ ಕೂಡ ಇದು ರಾಮನಗರ ಭಾಗಕ್ಕೆ ಹೋಗಿತ್ತಲ್ಲ ಆ ಒಂದು ಆನೆ. ಕಾಡಾನೆ ಅಂದ್ರೆ ಬನ್ನೇರ್ಘಟ್ಟ ಭಾಗದಲ್ಲಿ ಕಾಡಾನೆ ಜಾಸ್ತಿ ಇದೆ, ಅದನ್ನ ಓಡಿಸ್ಬೇಕು ಅಂತ ಇದೀಗ ಈ ಕಡೆಯಿಂದ ಅಂದ್ರೆ ನಮ್ಮ ಒಂದು ಕೊಡಗಿನಿಂದ ಆ ಕಡೆಗೆ ಬನ್ನೇರ್ಘಟ್ಟಕ್ಕೆ ಒಂದು ಕಾಡಾನೆಗಳನ್ನ ಓಡಿಸೋಕೆ ಅಂತ ನಮ್ಮ ಒಂದು ಸಾಕಾನೆಗಳು ಹೋಗಿದಾವೆ. ಸೊ ಕಾರ್ಯಾಚರಣೆ ಕೂಡ ನಡೆಯುತ್ತೆ, ಅಥವಾ ನಾಳೆ ಅಥವಾ ನಾಳಿದ್ರಿಂದ ನಡೀಬೋದು. ಸೊ ಇಲ್ಲಿ ಒಂದು ಸ್ವಲ್ಪ ದಿವಸಗಳ ಕಾಲ ಇರ್ತಾರೆ ಅಲ್ಲೇನೆ, ಸುಮಾರು ಒಂದು 8 ಆನೆಗಳು ಅಲ್ಲೇ ಇರ್ತವೆ. ನೋಡ್ಬೇಕು ಅನ್ನೋರು ಹೋಗಿ ಅಲ್ಲಿ ನೋಡ್ಬೋದು. ಅದು ಬನ್ನೇರ್ಘಟ್ಟ ಭಾಗದಲ್ಲಿ ಕಾಡಾನೆಗಳನ್ನು ಓಡಿಸೋಕೆ ಅಂತಾನೆ ಹೋಗಿದಾವೆಲ್ಲ ಆನೆಗಳು ಕೂಡ. ಸೊ ಈ ರೀತಿಯ ಒಂದು ಮೆಸೇಜ್ ಮತ್ತೆ ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ಬೋದು ನೀವು, ಕಾಡಾನೆಗಳನ್ನು ಓಡಿಸೋಕೆ ಅಂತ ಎಲ್ಲ ನ್ಯಾಷನಲ್ ಹೈವೇಲಿ ಆನೆಗಳು ಒಂದು ಲಾರಿ ಮೂಲಕ ಹೋಗ್ತಾ ಇದಾವೆ. ಮಂಡ್ಯದಲ್ಲಿ ಮಹೇಂದ್ರ ಕಾಣಸಿಕ್ಕಿದ್ದಾನೆ, ಹೆಚ್ಚಿನ ಮಾಹಿತಿನ ಸಹ ಗೊತ್ತಿಲ್ಲ. ಮಹೇಂದ್ರ ಕಂಪ್ಲೀಟ್ ಆಗಿ ಒಂದು ಆನೆ ಟೀಮ್ ಏನಿದೆ ಅದು ಕಾರ್ಯಾಚರಣೆಗೆ ಅಂತ ಬನ್ನೇರ್ಘಟ್ಟ ಭಾಗಕ್ಕೆ ಹೋಗುವಂತ ಟೈಮ್ನಲ್ಲಿ ಮಂಡ್ಯದಲ್ಲಿ ಸ್ವಲ್ಪ ಸ್ಟಾಪ್ ಕೊಟ್ಟಿರ್ತಾರೆ. ಒಂದು ಟೈಮ್ನಲ್ಲಿ ಒಬ್ರು ವಿಡಿಯೋನ ಸಹ ಮಾಡ್ತಾರೆ. ಸೊ ಮಂಡ್ಯದಲ್ಲಿ ನೋಡ್ತಿರ್ಬೋದು ಮಹೇಂದ್ರ ಕಾಣ ಸಿಕ್ಕಿದ್ದಾನೆ, ಸೂಪರ್ ಅಂತ ಹೇಳ್ಬೋದು. ಸೊ ಅದಕ್ಕೆ Abhimanyu ಆತ ರೆಸ್ಟ್ ಕೊಟ್ಟಿದ್ದಾರೆ, ದಸರಾಗೆ ಪ್ರಿಪೇರ್ ಆಗ್ತಿದ್ದಾನೆ Abhimanyu. ಸೊ ಹೀಗಾಗಿ ಮಹೇಂದ್ರನ ಕ್ಯಾಪ್ಟನ್ ಮಾಡಿದ್ದಾರೆ ಒಂದು ಕಾಡಾನೆ ಕಾರ್ಯಾಚರಣೆಗೆ. ಬಹುಶಃ ಇದು ಓಡಿಸುವಂತ ಕಾರ್ಯಾಚರಣೆ ಇರ್ಬೋದು, ಕರೆಕ್ಟ್ ಆಗಿರುವಂತ ಮಾಹಿತಿ ನನಗೂ ಕೂಡ ಗೊತ್ತಿಲ್ಲ. ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ಮತ್ತೆ ಎಲ್ಲಿ ಅದು ಲೊಕೇಶನ್, ಬನ್ನೇರ್ಘಟ್ಟದಲ್ಲಿ ಎಲ್ಲಿ ಲೊಕೇಶನ್ ಆನೆಗಳು ತಂಗಿದಾವೆ, ಕ್ಯಾಂಪ್ ಎಲ್ಲಿ ಮಾಡಿದಾವೆ, ಏನಾದ್ರು ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ಕೂಡ ಇನ್ಫಾರ್ಮೇಶನ್ ಅನ್ನ ತಿಳಿಸಿ. ಫ್ರೆಂಡ್ಸ್, ಈಗ ಸದ್ಯಕ್ಕೆ ಬಂದಿರುವಂತ ಇನ್ಫಾರ್ಮೇಶನ್ ಪ್ರಕಾರ ಬನ್ನೇರ್ಘಟ್ಟ ಆಸುಪಾಸು ತುಂಬಾನೇ ಕಾಡಾನೆಗಳಿದೆ, ಹಾವಳಿ ಕೊಡ್ತಾ ಇದೆ. ಅದರಲ್ಲಿ 2 ಕಾಡಾನೆಗಳನ್ನ ಹಿಡಿಬೇಕು ಅಂತ ಮಹೇಂದ್ರ ಟೀಮ್ ಒಂದು ಬನ್ನೇರ್ಘಟ್ಟ ಹತ್ರ ಎಂಟ್ರಿ ಕೊಟ್ಟಿದೆ. ಸೊ ಬನ್ನೇರ್ಘಟ್ಟ ಕ್ಯಾಂಪ್ ಒಳಗಡೆ ನೀವು ಒಂದು ವಿಡಿಯೋದಲ್ಲಿ ಸಹ ನೋಡ್ತಿರ್ಬೋದು, ಬನ್ನೇರ್ಘಟ್ಟದಲ್ಲಿ ಒಂದು ಫಾರೆಸ್ಟ್ ಇದೆಯಲ್ಲ, ಸೊ ಅಲ್ಲಿ ನಮ್ಮ ಒಂದು ಸಾಕಾನೆಗಳು ಇದಾವೆ. ಸೊ ಆದ್ರೆ ಆಚೆ ನಮ್ಮ ಒಂದು ಕಾಡಾನೆಗಳು ತುಂಬಾನೇ ಹಿಂಸೆ ಕೊಡ್ತಾ ಇದೆ, ಹಾವಳಿ ಕೊಡ್ತಾ ಇದೆ. ಅದರಲ್ಲಿ 2 ಕಾಡಾನೆಗಳನ್ನ ಮಹೇಂದ್ರ ಟೀಮ್ ಹೋಗಿದ್ರಲ್ಲ, ಆ ಒಂದು ಕಾಡಾನೆಗಳನ್ನ ಹಿಡಿತಾರೆ. ಸೊ ಹಿಡಿದು ಅಲ್ಲೇ ಕ್ರಾಲ್ ಇದೆ, ಬನ್ನೇರ್ಘಟ್ಟದಲ್ಲಿ ಆನೆಗಳಿಗೆ ಪಳಗಿಸಬೇಕಾಗಿರುವಂತಹ ಕ್ರಾಲ್ ವ್ಯವಸ್ಥೆ ಎಲ್ಲವೂ ಕೂಡ ಇದೆ. ಸೊ ಆ ಕ್ರಾಲ್ ಒಳಗಡೆ ಹಾಕಿ ವಾಪಸ್ ಹಿಂತಿರುಗುತ್ತಾರೆ. ಸುಮಾರು ಒಂದು ವಾರಗಳ ಕಾಲ ಪ್ರೊಸೆಸ್ ಇರಬಹುದು. 2 ಕಾಡಾನೆಗಳನ್ನ ಹಿಡಿಬೇಕು ಅಂದ್ರೆ ಸ್ವಲ್ಪ ಕಾಲಾವಕಾಶ ಬೇಕು, ಪ್ಲಾನಿಂಗ್ ಪ್ರಿಪರೇಷನ್ ಬೇಕಾಗುತ್ತೆ. ಸೊ ಮಹೇಂದ್ರ ಹೋಗಿದ್ದಾನೆ, Bhima, ನಂತರದಲ್ಲಿ ಮತ್ತಿಗೋಡು ಕ್ಯಾಂಪಿಂದ 2 ಹೋಗಿರೋದು, ಮಹೇಂದ್ರ ಮತ್ತೆ Bhima. ನಂತರ ದುಬಾರೆಯಿಂದ ಕಂಜನ್ ಹೋಗಿದ್ದಾನೆ, ಪ್ರಶಾಂತ, ಸುಗ್ರೀವ, ಹರ್ಷ, ಆಮೇಲೆ ಅಜಯ ಅಂತ ಆನೆ, ಸೊ ಆಮೇಲೆ ಇನ್ನೊಂದು ಆನೆ ಇದೆ, ಸುಗ್ರೀವ, ಮತ್ತೆ ಇನ್ನೊಂದು ಆನೆ ಇದೆ. ಟೋಟಲ್ ಒಂದು 6 ಆನೆಗಳು ಹೋಗಿದ್ದಾವೆ. ಕಾರ್ಯಾಚರಣೆಯನ್ನ ಮಾಡಲಿ, ಯಶಸ್ವಿಯಾಗಲಿ ಅಂತ ಕೂಡ ಎಲ್ಲರೂ ಕೂಡ ವಿಶ್ ಮಾಡಿ. ಯಾಕೆಂದ್ರೆ ಕಾರ್ಯಾಚರಣೆ ಅಂತ ಬಂದ್ರೆ ತುಂಬಾನೇ ಕಷ್ಟಕರ ಮತ್ತು ತುಂಬಾನೇ ಪ್ರೊಸೆಸ್ ಜಾಸ್ತಿ ಇರುತ್ತೆ. ಸೊ ಈ ಒಂದು ಟೈಮ್ನಲ್ಲಿ ಕಾರ್ಯಾಚರಣೆ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿದ್ದಾರೆ. Abhimanyu ಇಲ್ಲದೆ ಕಾರ್ಯಾಚರಣೆ ನಡೀತಾ ಇದೆ. Abhimanyu ಗೆ ರೆಸ್ಟ್ ಕೊಟ್ಟಿದ್ದಾರೆ. ಜೊತೆಗೆ ಮಹೇಂದ್ರ ಒಂದು ಲೀಡ್ ಮಾಡ್ತಾನೆ. ಕಾರ್ಯಾಚರಣೆ ಚೆನ್ನಾಗಿ ನಡೀಲಿ ಎಂಬುದೇ ಎಲ್ಲರ ಒಂದು ಆಸೆ ಕೂಡ ಆಗಿರುತ್ತೆ ಬನ್ನೇರ್ಘಟ್ಟ ಭಾಗದಲ್ಲಿ.